ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ತಮ್ಮೇಲೆ ನೋಡ್ದಂಗೆ ಎಲ್ರಿಗೂ ಗೊತ್ತಾಗಿರ್ಬೋದು, ರಾಯರ ಪವಾಡ ನನ್ನ ಜೀವನದಲ್ಲಿ ನಡೆದೇ ಹೋಯಿತು, ಟೈಟಲಲ್ಲೇ ಇದೆ. ಹಾಗೆ ರಾಯರ ಈ ಒಂದು ಚಿಕ್ಕ ಪುಸ್ತಕದಿಂದ ನನ್ನ ಜೀವನದಲ್ಲಿ ನನ್ನ ಜೀವನವೇ ಬದಲಾಯಿತು ಅಂತಲೂ ಕೂಡ ಹೇಳ್ಬೋದು. ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ. ಮನುಷ್ಯ ಅಂತ ಅಂದಮೇಲೆ ಕಷ್ಟ ಎಲ್ರಿಗೂ ಬಂದೇ ಬರುತ್ತೆ. ಬರದೇನೆ ಇರೋ ಅಂತಹ ಮನುಷ್ಯನಿಗೆ ಬರದೇ ಇರೋಂಥ ಕಷ್ಟ ಮರಕ್ಕೆ ಬರಲ್ಲ ಅಂತಾರೆ. ಹಾಗೆ ಮನುಷ್ಯನಿಗೆ ಕಷ್ಟ ಇದ್ದೇ ಇರುತ್ತೆ. ಜೀವನ ಅಂತ ಅಂದಮೇಲೆ ಕಷ್ಟ, ಸುಖ, ದುಃಖ ಎಲ್ಲವನ್ನೂ ನಾವು ಫೇಸ್ ಮಾಡಲೇಬೇಕಾಗುತ್ತೆ. ಎಲ್ಲರೂ ಕೂಡ ಫೇಸ್ ಮಾಡ್ತಾನೆ ಇರ್ತೀವಿ. ಆದರೆ ಒಂದು ನಮ್ಮ ಸಮಾಧಾನಕ್ಕೋಸ್ಕರ, ನಮ್ಮ ಕಷ್ಟಗಳ ಪರಿಹಾರಕ್ಕೋಸ್ಕರ ನಾವು ದೇವರ ಮೊರೆ ಹೋಗೋದು ಅದು ಸರ್ವಸಾಮಾನ್ಯ ಅಂತಲೂ ಕೂಡ ಹೇಳ್ತೀನಿ. ಹಾಗೆ ನಾನು ಪ್ರತಿಯೊಂದು ಆ ದೇವರು ಈ ದೇವರು ಅಂತ ದೇವರಲ್ಲೇ ಭಿನ್ನ ಭೇದ ಮಾಡೋದಕ್ಕಿಂತ ನಾನು ಎಲ್ಲ ದೇವರನ್ನು ಮೊದಲಿಂದನೂ ನಂಬ್ತೀನಿ. ಎಕ್ಸ್ಪೆಷಲಿ ನನಗೆ ರಾಘವೇಂದ್ರ ಸ್ವಾಮಿ ಮಹಿಮೆ ಮೊದಲಿಂದನೂ ನಂಬ್ತಾಯಿದ್ದೆ. ಅಂದರೆ ನನಗೆ ಒಂದು ವಯಸ್ಸಿಗೆ ಬಂದ ನಂತರ ಚಿಕ್ಕವರಿದ್ದಾಗಿಂದನೂ ನಮ್ಮ ಆಚಾರ ವಿಚಾರ, ಸಂಸ್ಕೃತಿ, ಪೂಜೆ ಪುನಸ್ಕಾರ ನಮ್ಮ ಮನೆಯಲ್ಲಿ ಯಾವಾಗಲೂ ನಡೀತಾನೆ ಇರ್ತಾಯಿತ್ತು. ಹಾಗೆ ಸ್ವಲ್ಪ ನನಗೆ ಬುದ್ಧಿ ಬಂದಾಗಿಂದ ನಾನು ಸ್ವಲ್ಪ ರಾಘವೇಂದ್ರ ಸ್ವಾಮಿನ ನಂಬೋದು ಜಾಸ್ತಿ. ಹಾಗೆ ಎಲ್ಲ ದೇವ್ರನ್ನೂ ಕೂಡ ನಂಬ್ತೀನಿ. ಅದ್ರ ಜೊತೆ ರಾಘವೇಂದ್ರ ಸ್ವಾಮಿಗಳ್ನೂ ಸಹ ನಾನು ನಂಬ್ತಾಯಿದ್ದೆ. ಬಟ್ಟು ನನಗೆ ಒಂದು ಸಂದರ್ಭದಲ್ಲಿ ನನ್ನ ಕಷ್ಟಗಳು ಏನೇ ಬಂದ್ರೂ ಹೇಳ್ಕೋಬೇಕು, ಪರಿಹಾರ ಕೇಳಬೇಕು ಅಂತ, ಯಾವ ರೀತಿ ಕೇಳಬೇಕು, ಪರಿಹಾರ ಯಾವ ರೀತಿ ಹುಡ್ಕೋಬೇಕು ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಸೊ ಇತ್ತೀಚೆಗೆ ನನಗೆ ತಿಳಿದ ಮಟ್ಟಿಗೆ ಈ ಸೇವೆ ಮಾಡೋದ್ರಿಂದ 7 ದಿನಗಳೊಳಗೆ ಈ ಸೇವೆ ನಾವು ಮಾಡೋದ್ರಿಂದ ನಮಗೆ ಪರಿಹಾರ ಖಂಡಿತ ಸಿಗುತ್ತೆ ಅಂತೇಳಿ ನನಗೆ ಗೊತ್ತಿರೋ ಅಂಥವ್ರು ಈ ಸೇವೆ ನನಗೆ ಹೇಳಿದರು. ಓಕೆನಾ? ಈ ಸೇವೆ ನನಗೆ ಹೇಳ್ದಾಗಿಂದ ನಾನು ತುಂಬಾ ಈ ಒಂದು ಪುಸ್ತಕ ಅಂದರೆ ಈ ಪುಸ್ತಕದಿಂದನೇ ನನ್ನ ಕಷ್ಟ ಪರಿಹಾರ ಆಯಿತು ಅಂತಲೂ ಕೂಡ ನಾನು ಹೇಳ್ತೀನಿ. ಸೊ ಕೆಲವೊಬ್ಬರಿಗೆ ಪರ್ಸ್ನಲಿ ಪ್ರಾಬ್ಲಮ್ ಇರುತ್ತೆ, ಹಾಗೆ ನನಗೂ ಏನೋ ಒಂದು ಸಮಸ್ಯೆ ಹೇಳೋದಕ್ಕಾಗಲ್ಲ. ಬಟ್ ಪರ್ಸ್ನಲಿ ಈಗ ಪ್ರತಿಯೊಬ್ಬರು ಮನುಷ್ಯನಿಗೂ ಅವ್ರದ್ದೇ ಆದಂಥ ಒಂದು ವೈಯಕ್ತಿಕ ಕಾರಣಗಳು, ಸಮಸ್ಯೆಗಳು ಇರ್ತವೆ. ಅದನ್ನು ಎಲ್ರಿಗೂ ಹೇಳೋಕ್ಕಾಗಲ್ಲ. ಅಂಥ ಒಂದು ಸಮಸ್ಯೆಗೆ ನನಗೆ ಇವತ್ತು ಪರಿಹಾರ ಸಿಕ್ಕಿದೆ ಅಂದರೆ ಈ ರಾಯರ ಅನುಗ್ರಹ, ಈ ರಾಯರ ಸೇವೆ, ಈ ರಾಯರ ಪುಸ್ತಕದಿಂದನೇ ಅಂತಲೂ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದರೆ ಜೊತೆ ನಾನು ಈ ಸೇವೆ ನನಗೆ ಒಬ್ಬರು ಹೇಳ್ದಾಗಿಂದನ ನಾನು ಈ ಸೇವೆ ಮಾಡಲೇಬೇಕು, ಮಾಡೋಣ, ದೇವರಿಗೆ ಪರೀಕ್ಷೆ ಅಂತ ಅಲ್ಲ, ರಾಯರನ್ನು ಎಲ್ಲರಿಗೂ ರಾಯರು ಕೇಳಿದ್ದನ್ನೆಲ್ಲ ವರ ಕೊಡ್ತಾ ಇದ್ದಾರೆ. ಸೊ ನನಗೆ ಈ ಸಂದರ್ಭದಲ್ಲಿ ಈ ಸಮಸ್ಯೆ ಬಂದಿದೆ, ನಾನು ಯಾಕೆ ರಾಯರಿಗೆ ಕೇಳಬಾರ್ದು ಇದನ್ನು? ಇಷ್ಟು ದಿನಕ್ಕೂ ಕೇಳ್ತಾ ಇದ್ದೆ, ಕೆಲವೊಂದನ್ನು ಆಗಲಿ ಹೋಗಲಿ ಚಿಕ್ಕ ಪುಟ್ಟ ಒಂದು ಬೇಡಿಕೆಗಳನ್ನು ರಾಯರ ಮುಂದೆ ಇಟ್ಟಿದ್ದುಂಟು. ಆದರೆ ಇಷ್ಟು ದೊಡ್ಡ ಬೇಡಿಕೆಯನ್ನು ಇಟ್ಟೆ, ಯಾಕೆಂದರೆ ಅದ್ರಿಗೆ ನನಗೆ ಅವಶ್ಯಕತೆ ಇತ್ತು, ಆ ಬೇಡಿಕೆಯ ಅವಶ್ಯಕತೆ ನನಗಿತ್ತು, ರಾಯರಿಗೆ ಕೂಡ ಇಟ್ಟೆ. ಆವಾಗ ಮಿರಾಕಲ್ ಅಂತಲೇ ಅನ್ಬೋದು. ಆ 7 ದಿನದ ಸೇವೆಯೊಳಗೆ ರಾಯರು ಪವಾಡ ತೋರಿಸಿದರು.
ಇದನ್ನು ನಾನು ಅಂದ್ಕೊಂಡಾಗ ಈ ಪುಸ್ತಕ ಹುಡುಕೋದಕ್ಕೆ ತುಂಬಾ ನಾನು ಟ್ರೈ ಮಾಡಿದೆ. ನಮ್ಮ ಶಿವಮೊಗ್ಗದಲ್ಲಿ ತುಂಬಾ ನಾನಾಗಲಿ ನನ್ನ ಫ್ರೆಂಡ್ಸ್ ಆಗಲಿ, ಫ್ರೆಂಡ್ಸ್ ಅಲ್ಲ, ನನ್ನ ಒಬ್ಬಳು ಗೆಳತಿ ಇಬ್ಬರೂ ಸೇರಿಕೊಂಡು ತುಂಬಾ ಈ ಬುಕ್ಸ್ನ ಸರ್ಚ್ ಮಾಡಿದ್ವಿ. ಯಾಕೆಂದರೆ ಈ ಬುಕ್ಸು ನಮಗೆ ಆ ಸೇವೆ ಮಾಡೋದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಹಾಗಾಗಿ ನಾವು ಈ ಬುಕ್ಸ್ನ ಹುಡ್ಕೋಣ ಅಂತ ಹೇಳಿ ಹುಡುಕಿದಾಗ ರಾಯರ ಮಠಕ್ಕೆ ಹೋದ್ವಿ. ಸೊ ಇಲ್ಲಿ ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ ಅಂದರು. ಹಾಗೆ ಬುಕ್ ಸ್ಟಾಲ್ಸ್ಗೆ ಹೋದ್ವಿ, ತುಂಬಾ ಬುಕ್ ಸ್ಟಾಲ್ಸ್ ಹೋದ್ವಿ, ಚಿಕ್ಕ ಪುಟ್ಟ ಅಂಗಡಿನೂ ಬಿಡಲಿಲ್ಲ. ಹಾಗೆ ಈ ಬುಕ್ಸ್ ಹುಡುಕಿದ್ವಿ. ಆವಾಗ ನನಗೆ ಫ್ರೆಂಡ್ ಹೇಳಿದ ಪ್ರಕಾರ ಇದು ಮಂತ್ರಾಲಯದಲ್ಲೇ ಬುಕ್ಸು ಸಿಗುತ್ತೆ ಅಂತಲೂ ಕೂಡ ಹೇಳಿದರು. ಬಟ್ ರಾಯರ ಅನುಗ್ರಹ ನನಗೆ ಇದುವರೆಗೂ ಆಗಿಲ್ಲ. ಮಂತ್ರಾಲಯಕ್ಕೆ ಹೋಗಬೇಕು ಅಂದ್ರೂ ಒಂದು ಅದಾದಂತಹ ಟೈಮ್ ಬರಬೇಕು, ಪುಣ್ಯ ಬರಬೇಕು, ಅದ್ರ ಕಾಲ ಕೂಡಿ ಬರಬೇಕು ಮೇಯ್ನಾಗಿ. ಅದು ಇನ್ನೂ ಡೈರೆಕ್ಟಾಗಿ ರಾಯರು ನನ್ನನ್ನು ಕರೆಸ್ಕೊಂಡಿಲ್ಲ ಮಂತ್ರಾಲಯಕ್ಕೆ, ಮಂತ್ರಾಲಯದಲ್ಲಿ ಸೇವೆ ಮಾಡೋದಕ್ಕೆ, ಹಾಗಾಗಿ ಹೋಗೋಕ್ಕಾಗಿಲ್ಲ. ಸೊ ಅಲ್ಲಿಗೆ ಹೋಗೋಕ್ಕಾಗದೇ ಇರೋಂತಹ ಸಂದರ್ಭದಲ್ಲಿ ನಾನು ಪ್ರತಿಯೊಂದು ಹತ್ರನೂ ಹುಡುಕಿದೆ, ಸಿಗಲಿಲ್ಲ. ಹೀಗೆ ನನ್ನ ಒಂದು ಹಳೇ ಫ್ರೆಂಡು ಕಾಂಟ್ಯಾಕ್ಟಿಂದ ನನಗೆ ಈ ಬುಕ್ಸು ಸಿಗುತ್ತೆ ಅನ್ನೋದು ಒಂದು ಗೊತ್ತಾಯಿತು. ಹಾಗಾಗಿ ಈ ಬುಕ್ಸ್ನ ನಾನು ತುಂಬಾ ಹುಡುಕ್ತಾ ಇದ್ದೆ. ನನಗೆ ಈ ರಾಯರ ಹೇಳ್ತಾರಲ್ಲ, ರಾಯರ ಒಂದು ಪೂಜೆ ಸೇವೆ ಮಾಡೋಕ್ಕೂ ಕೂಡ ರಾಯರ ಅನುಗ್ರಹ ಬೇಕೇ ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನನಗೆ ಈ ಬುಕ್ಸು ಸಿಕ್ತು. ತುಂಬಾ ಖುಷಿಯಾಯಿತು. ಆ ಬುಕ್ಸಲ್ಲಿ ಕೂಡ ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದರು. ಮೊದಲನೇದಾಗಿ ಏನು ಮಾಡಬೇಕು, ಕೊನೆಯದಾಗಿ ಈ ಪೂಜೆ ಹೇಗೆ ಸ್ಟಾರ್ಟ್ ಮಾಡಬೇಕು, ಪ್ರತಿಯೊಂದು ಬುಕ್ಸಲ್ಲಿ ಮಾಹಿತಿ ಇರುತ್ತೆ. ಆ ಮಾಹಿತಿಯ ಪ್ರಕಾರ ನಾವು ಆ ಬುಕ್ಸ್ನ ಒಂದು ನೇಮ ನಿಷ್ಠೆ ಎಲ್ಲನೂ ಮಾಡಿ ಈ ಬುಕ್ಸು, ಈ ಸೇವೆ, ಈ ಪುಸ್ತಕದ ಸೇವೆ ಮಾಡೋದ್ರಿಂದ ಅದರಲ್ಲಿ ಬರ್ಕೋಬೇಕು ನಮ್ಮ ಪ್ರಾಬ್ಲಮ್ ಪ್ರತಿಯೊಂದು ಇರುತ್ತೆ ಈ ಇನ್ಫಾರ್ಮೇಷನ್ನು ಬುಕ್ಸಲ್ಲಿ. ಹಾಗಾಗಿ ನಾನು ಅದೇ ರೀತಿ ಅದನ್ನೆಲ್ಲ ಮಾಡಿದೆ. 7 ದಿನದಲ್ಲಿ ಮಿರಾಕಲ್ ಅನ್ನೋ ಥರ ನಾನು ಯಾವ ಒಂದು ರಾಯರಿಗೆ ಬೇಡಿಕೆ ಇಟ್ಟಿದ್ನ ಅದು ಬೇಡಿಕೆ ಈಡೇರಿದೆ. ಅದ್ರ ಜೊತೆ ನಾನು ಈ ಬುಕ್ಸು ಸಿಗೋದಕ್ಕಿಂತ ಮೊದಲು ನಂದು ಇನ್ನೊಂದು ಬೇಡಿಕೆ ಇತ್ತು, ಅದನ್ನು ಸಹ ನಾನು ಈ ಅಂದರೆ ಗುರುವಾರನೇ ನಾನು ಬೇಡ್ಕೋತಿದ್ದೆ. ಆದಷ್ಟು ರಾಯರ ವಾರ ಗುರುವಾರ ಅಂತೇಳಿ ರಾಯರಿಗೆ ಪೂಜೆ ಅಲಂಕಾರ ಎಲ್ಲ ಮಾಡಿ ರಾಯರಿಗೆ ನನಗೆ ಆದಂತಹ ಒಂದು ಕಾಣಿಕೆಯನ್ನು ರಾಯರ ಮುಂದೆ ಇಟ್ಟು ನಾನು ಅಂದುಕೊಂಡಂತೆ ಆಗಲಿ ಅಂತ ಹೇಳಿ ನನ್ನ ಬೇಡಿಕೆಗಳನ್ನು ಇಟ್ಟಾಗ ಈ ಗುರುವಾರದಿಂದ ನಾನು ಅಂದ್ಕೊಂಡಂತಹ ಎಷ್ಟು ದಿನದಲ್ಲಿ ಆಗಬೇಕು ಅಂತ ಇತ್ತ ಆ ರೀತಿ ನಾನು ಗುರುವಾರ ಬೇಡಿಕೊಂಡು ದೇವ್ರ ಹತ್ರ ಇಡ್ತಾಯಿದ್ದೆ ನಾನು. ಸೊ ಅದಕ್ಕೆ ತಕ್ಕಂಗೆ ಆಗ್ತಾಯಿತ್ತು. ಈ ಸೇವೆ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಕೂಡ ಇತ್ತು, ಹಾಗಾಗಿ ಮಾಡಿದೆ. ಅದು ಕೂಡ ತುಂಬ ಸಕ್ಸಸ್ ಕಾಣ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಇದು ಒಂದು ಸಕ್ಸಸ್ ಕಂಡ್ರೆ ನನಗೆ ಕೈಲಾದಷ್ಟು ನಾನು ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನನ್ನ ತರಹದೇ ತುಂಬ ಜನ ಈ ಬುಕ್ಸು ಹುಡುಕ್ತಾ ಇದ್ದಾರೆ, ಸಿಗ್ತಾ ಇಲ್ಲ ಅನ್ನೋದು ಕೂಡ ನನಗೆಲ್ಲೋ ಒಂದು ಮೂಲೆಯಲ್ಲಿ ಅನ್ನಿಸ್ತು. ಸಿಕ್ಕಿದೇನೋ ಗೊತ್ತಿಲ್ಲ, ಕೆಲವೊಬ್ಬರಿಗೆ ಮಾಡ್ತಿದ್ದಾರೋ ಗೊತ್ತಿಲ್ಲ, ಬಟ್ ನನಗೆ ತಿಳಿದ ಮಟ್ಟಿಗೆ, ನಾನು ಕೇಳಿದ ಮಟ್ಟಿಗೆ ಸುಮಾರಷ್ಟು ಜನಕ್ಕೆ ಸಿಗಲಿಲ್ಲ ಅನ್ನೋ ಒಂದು ಇನ್ಫಾರ್ಮೇಷನ್ ಬಂತು. ಹಾಗಾಗಿ ನಾನು ಯಾಕೆ ಈ ರೀತಿ ಸೇವೆ, ಯಾಕೆಂದರೆ ನಾನು ಅಂದ್ಕೊಂಡದ್ದು ಆದರೆ ಈ ಸೇವೆ ಮಾಡ್ತೀನಿ ಅಂದ್ಕೊಂಡಿದ್ದೆ, ಹಾಗಾಗಿ ಈ ಸೇವೆ ಮಾಡ್ತಿದ್ದೀನಿ. ಅಂದರೆ ಮೊದಲನೆಯದಾಗಿ ಏನು ಸೇವೆ ಅಂತ ಹೇಳ್ಬಿಡ್ತೀನಿ ಕ್ಲಿಯರಾಗಿ. ಈ ಪುಸ್ತಕ ಯಾರಿಗೂ ಸಿಗ್ತಾ ಇಲ್ಲ. ಈ ಪುಸ್ತಕ ಯಾರಿಗಾದರೂ ಅವಶ್ಯಕತೆ ಇದ್ದರೆ, ರಾಯರಿಗೆ ಸೇವೆ ಮಾಡಬೇಕು ಅಂತ ಇದ್ದರೆ, ನಿಮಗೇನಾದರೂ ಬೇಡಿಕೆ ರಾಯರ ಮುಂದೆ ಇಡಬೇಕು ಅಂತ ಇದ್ದರೆ, ಖಂಡಿತ ಹೇಳ್ತೀನಿ, ಖಂಡಿತ ಹೇಳ್ತೀನಿ, ರಾಯರ ನಂಬಿ ಕೆಟ್ಟೋರಿಲ್ಲ. ಈ ಸೇವೆ ಮಾಡಿ ನೋಡಿ, ನೀವು ಅಂದ್ಕೊಂಡದ್ದು ಪ್ರತಿಯೊಂದು ಸಮಸ್ಯೆಗೂ ರಾಯರು ಪರಿಹಾರ ಕೊಡ್ತಾರೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ನನ್ನ ಲೈಫಲ್ಲಿ ಆಗಿದೆ. ಹಾಗಾಗಿ ನಾನು ಮೊದಲನೇದಾಗಿ ಯಾರು ನನಗೆ ಈ ವಿಡಿಯೋ ಪೂರ್ತಿ ಅಂತ ಏನಲ್ಲ, ಯಾರಿಗೆ ಈ ವಿಡಿಯೋ ತಲುಪುತ್ತಲ್ವ ಅವರು ಫಸ್ಟು ಕಾಮೆಂಟು 5 ಜನ ಯಾರಿಗೆ ಮೊದಲನೇದಾಗಿ ಬೇಕಾಗಿರುತ್ತಲ್ಲ ಈ ನಾಮಾವಳಿ ಪುಸ್ತಕ, ಅದು ದೊಡ್ಡದು ಇದೆ, ಚಿಕ್ಕದು ಇದೆ. ನಾನು ಸ್ವಲ್ಪ ತರಿಸಿಟ್ಕೊಂಡ್ಬಿಟ್ಟೆ ಎಕ್ಸ್ಟ್ರಾನೇ ಸಿಕ್ತು ಅಂತ ಹೇಳಿದಾಗ, ಯಾಕೆಂದರೆ ಬೇಕಾಗ್ಬೋದು, ಸೇವೆ ಕೂಡ ಮಾಡೋಕ್ಕೆ ಬೇಕು ಅಂತಲೇ ತರಿಸಿಟ್ಕೊಂಡಿದ್ದೀನಿ. ಹಾಗಾಗಿ ದೊಡ್ಡದು ಅಂದರೆ ಇಷ್ಟು ಅಂತ ಅದು ನನ್ನ ಇನ್ಫಾರ್ಮೇಷನ್ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಇಷ್ಟು ಬುಕ್ಸು ಇಷ್ಟಿದೆ, ಇಷ್ಟು ಬುಕ್ಸ್ ಇಷ್ಟಿದೆ, ಇಷ್ಟು ಸರಿ ಬರಿಬೋದು ಅಂತ ಹೇಳಿ. ಪುಟ್ಟ ಬುಕ್ಕಲ್ಲಿ ನಿಮಗೆ ಪುಟ್ಟ ಬುಕ್ ಬೇಕು ಅಂತ ಹೇಳಿದರೆ ನೀವು 5 ಜನ ನನಗೆ ಯಾರು ಮೊದಲನೇದಾಗಿ ನನಗೆ ಈ ಬುಕ್ಸ್ ಬೇಕು ಅಂತ ಹೇಳ್ತಿರಲ್ಲ, ಆ 5 ಜನಕ್ಕೆ ನಾನು ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಬೇಕು ಅಂತ ಹೇಳಿದರೆ ನಾನು ಪರ್ಸ್ನಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಅಡ್ರೆಸ್ನ ಕಳಿಸಿದರೆ ನಾನು ಆ ಬುಕ್ಸ್ ಕಳಿಸಿ ಸೇವೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದು ಕೂಡ ಮೊದಲನೆಯ 5 ಜನಕ್ಕೆ ನಾನು ಫ್ರೀಯಾಗಿ ಕೊಡ್ತಾಯಿದ್ದೀನಿ, ಯಾವುದೇ ಒಂದು ಅಮೌಂಟ್ನ ತೊಗೊತಾ ಇಲ್ಲ. ನೆಕ್ಸ್ಟ್ ಇನ್ನು 5 ಜನದ ಮೇಲೆ ಯಾರಿಗಾದರೂ ಬೇಕು, ಅವಶ್ಯಕತೆ ಇದೆ ಬುಕ್ಸಿಂದು, ಸೇವೆ ಮಾಡಬೇಕು ಅಂತ ಇದ್ದರೆ, ದೊಡ್ಡ ಬುಕ್ಸ್ ಇದೆ, ಬುಕ್ಸಿನ ಇನ್ಫಾರ್ಮೇಷನ್ ಬೇಕು ಅಂತ ಏನಾದರೂ ಕಮೆಂಟ್ ಬಾಕ್ಸಲ್ಲಿ ಹೇಳಿದರೆ ಅದನ್ನು ಕೂಡ ನಾನು ಪೂರ್ತಿ ಡೀಟೇಲಾಗಿ ಯಾವ್ಯಾವ ಥರ ಬುಕ್ಸ್ ಇದೆ ಅದನ್ನು ನಿಮಗೆ ಇನ್ಫಾರ್ಮೇಷನ್ ವೀಡಿಯೋ ಹಾಕ್ತೀನಿ. ಅದಾದಮೇಲೆ ಬೇಕು ಅಂತಲೂ ಕೂಡ ಹೇಳ್ಬೋದು. ಬೇಕು ಅಂತ ಹೇಳಿದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಖಂಡಿತ ನಿಮಗೆ ಕಳಿಸ್ಕೊಡ್ತೀನಿ. ಏಕೆಂದರೆ ನಾನು ಸೇವೆ ಅಂತ ಹೇಳ್ಕೊಂಡು ಇದು ಮಾಡ್ತಾಯಿದ್ದೀನಿ. ಸೊ ಪ್ರತಿಯೊಬ್ಬರಿಗೂ ನನಗೆ ನನ್ನ ಆಸೆಗಳು, ನನ್ನ ಕನಸು, ನನ್ನ ಒಂದು ಸಮಸ್ಯೆಗೆ ಪರಿಹಾರ ಸಿಕ್ತು ಅಂತ ಹೇಳಿ ನನ್ನನ್ನು ನಾನು ಸಂತೋಷ ಪಡಿಸ್ಕೊಳಕ್ಕಿನ್ನ, ಸೊ ನನ್ನಷ್ಟೇ ನನಗಿಂತ ಸಮಸ್ಯೆಗಿರೋರು ಇರ್ಬೋದು, ಅವರಿಗೂ ಪರಿಹಾರ ಸಿಗ್ಬೋದಲ್ವ ರಾಯರಿಂದ ಅಂತೇಳಿ ನಾನು ಈ ವಿಡಿಯೋ ಮಾಡಿದೆ ಅಷ್ಟೇ. ಇದರ ಉದ್ದೇಶ ಏನಿಲ್ಲ. ಬೇಕು ಅಂತ ಹೇಳಿದರೆ ನನಗೆ ಒಂದು 5 ಜನ ಯಾರಿಗೆ ಫಸ್ಟು ನನಗೆ ಕಮೆಂಟ್ ಮಾಡಿ ಬೇಕು ಅಂತ ಹೇಳಿ ಅಡ್ರೆಸ್ ಕಳಿಸ್ಕೊಡ್ತಾರೋ, ಖಂಡಿತ ನಾನು ಒಂದು 10 or 12 ಡೇಸಲ್ಲಿ ಈ ಬುಕ್ಸ್ನ ಮುಟ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಇನ್ನು ನಾನು ಹೊಸ್ದಾಗಿ ಈ ಸೇವೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನನಗೆ ಟೈಮ್ ಕೂಡ ತೊಗೋಬೋದು, ಮೊದಲನೇದಾಗಿ ಹೇಳ್ಬಿಡ್ತೀನಿ, ಓಕೆನಾ? ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಹಾಕಿ. ಯಾರಿಗೆ ಬುಕ್ಸ್ ಬೇಕು ಅಂತಲೂ ಕೂಡ ನಿಮಗೆ ಕಮೆಂಟ್ ಹಾಕಿ. ಇನ್ನೊಂದು ಮೇಯ್ನ್ ಹೇಳ್ತಾ ಇದ್ದೀನಿ, ಈ ಸೇವೆ ಮಾಡಬೇಕು ಅಂತ ಹೇಳಿದರೆ ನಾವು ಮೆಂಟಲಿ ಫಿಕ್ಸ್ ಆಗಿರಬೇಕು. ಒಂದು, ನಾವು ಶ್ರದ್ಧಾ ಭಕ್ತಿಯಿಂದ ರಾಯರ ಸೇವೆ ಮಾಡಬೇಕಾಗುತ್ತೆ. ಇನ್ನೊಂದು, ಎರಡನೇದಾಗಿ ನಾನು ಮೋಸ ಇನ್ನೊಬ್ರಿಗೆ ಹರ್ಟ್ ಮಾಡೋದಾಗಿರ್ಬೋದು, ಕೆಟ್ಟ ಮನಸ್ಸಲ್ಲಿ ಕೆಟ್ಟದ್ದನ್ನು ಇಟ್ಕೊಂಡು ನನಗೆ ಒಳ್ಳೇದು ಮಾಡಪ್ಪ ರಾಯರೇ ಅಂತ ಕೇಳಿಕೊಂಡು ಈ ಬುಕ್ಸ್ನ ಬರಿಬೇಕು ಅನ್ನೋರು ಮಾತ್ರ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಬೇಡಿ. ಯಾಕೆ ಅಂದರೆ ನಾನು ಅಂಥ ಕೆಲವೊಂದು ವ್ಯಕ್ತಿಗಳ್ನೂ ಸಹ ನಾನು ನೋಡಿದ್ದೀನಿ. ಸೊ ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತಾರಲ್ವ, ಅದು ರಾಯರಿಗೆ ಸಂಬಂಧ ಹೇಳಿದಂತಹ ಒಂದು ಮಾತೇ ಆಗಿರ್ಬೋದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮಗೆ ನಂಬಿಕೆ ಇದ್ರ ಜೊತೆ ನೀವು ಒಳ್ಳೊಳ್ಳೆ ಒಂದು ಮನಸ್ಥಿತಿನ ಇಟ್ಕೋಬೇಕಾಗುತ್ತೆ. ಈ ರಾಯರ ಸೇವೆ ಮಾಡಬೇಕು ಅಂದರೆ ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ಮೊದಲನೇದಾಗಿ ಮನಸ್ಸಲ್ಲಿ ವಿಷ ತುಂಬಿಕೊಂಡು ನಾನು ರಾಯರ ಸೇವೆ ಮಾಡ್ತೀನಿ, ನಾನು ರಾಯರ ಭಕ್ತರು, ನನಗೆ ಆಗ ಒಳ್ಳೇದು ಮಾಡು ಈಗ ಒಳ್ಳೇದು ಮಾಡು ಅಂದರೆ ಖಂಡಿತ ರಾಯರು ಒಳ್ಳೇದು ಮಾಡಲ್ಲ. ತಾತ್ಕಾಲಕ್ಕೆ ಏನಾದರೂ ನಿಮ್ಮ ಒಂದು ಲಕ್ಕಿಂದ ಏನಾದರೂ ನಿಮಗೆ ಒಳ್ಳೇದಾಗ್ತಾ ಇದೆ ಅಂದರೆ ಅದರ ನೆಕ್ಸ್ಟ್ ಪ್ರತಿಫಲ ರಾಯರು ಒಳ್ಳೆಯದನ್ನು ಕೆಟ್ಟದ್ದರಿಗೂ ಒಳ್ಳೆಯವರೇ ಆಗಿರ್ತಾರೆ. ಸೊ ಅದರ ಪ್ರತಿಫಲ ನೀವೇ ಅನುಭವಿಸ್ತೀರ ಅಂತಲೂ ಕೂಡ ಹೇಳ್ತೀನಿ. ಈ ಬುಕ್ಸ್ ಬೇಕು ಅಂತ ಹೇಳಿದರೆ ಮನಸ್ಸು ಶುದ್ಧವಾಗಿಟ್ಕೊಂಡು ಒಂದು ಒಳ್ಳೆಯ ಕಾರ್ಯಕ್ಕೆ ನಿಮಗೆ ಒಳ್ಳೆಯ ನಿಮಗೆ ಯೂಸ್ ಆಗೋಂತಹ ನಿಮಗೆ ಒಂದು ಏನಂತಾರೆ ಅದಕ್ಕೆ ಹೇಳೋಕ್ಕೂ ಸಹ ವರ್ಡ್ ಗೊತ್ತಾಗ್ತಾ ಇಲ್ಲ ನನಗೆ, ಒಂದು ಒಳ್ಳೆಯ ಕೆಲಸಕ್ಕೆ ಉಪಯೋಗಿಸ್ಕೊಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡಿದ್ದರು. ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಯಾರಿಗೆ ಬೇಕು ಅಂತ ಕಮೆಂಟ್ ಮಾಡಿ. ನಮ್ಮ ಬುಕ್ಸ್ ತಲುಪ್ಸೋಕ್ಕೆ 100% ಅಲ್ಲ 200% ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು 5 ಜನದ ಮೇಲೆ ಯಾರ್ದು ಕಮೆಂಟ್ ಬರುತ್ತಲ್ಲ ಆ ಬುಕ್ಸ್ಗೆ ಎಷ್ಟು ಚಾರ್ಜ್ ಇದೆಯೋ ಅಷ್ಟು ತಗೋತೀನಿ. ಆ ಬುಕ್ಸ್ದು ಯಾವ್ಯಾವುದು 2 ಥರ ಬುಕ್ಸ್ ಇದೆ, ದೊಡ್ಡ ಬುಕ್ಸ್ ಒಂದು, ಸಣ್ಣ ಬುಕ್ಸ್ ಒಂದು. ಇದು 7 ದಿನದಲ್ಲೇ ಸೇವೆ ಮಾಡಬೇಕಾಗುತ್ತೆ. ಹಾಗಾಗಿ ನೀವು ಯೋಚನೆ ಮಾಡಿ. ಆ ಬುಕ್ಸ್ ಇನ್ಫಾರ್ಮೇಷನು ಇನ್ನೊಂದು ವೀಡಿಯೋ ಮಾಡ್ತೀನಿ, ಆವಾಗ ನಿಮಗೆ ಅದರ ಇನ್ಫಾರ್ಮೇಷನ್ ಕೂಡ ಹೇಳ್ತೀನಿ. ಈ ಇನ್ಫಾರ್ಮೇಷನ್ ವೀಡಿಯೋ ಮಾಡಬೇಕು ಅಂತಲೇ ಹೇಳಿ, ರಾಯರ ಸೇವೆ ಮಾಡಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸಿಗ್ತೀನಿ ಮತ್ತೊಂದು ವೀಡಿಯೋದಲ್ಲಿ.